ನಾವು ಎಂತ ಚಂದ ಇದ್ದೀವಿ ಮಗ, ಅದ ಸುದ್ದಿಲ್ಲ ಇದ ಸುದ್ದಿಲ್ಲ ಅಂತ ಸಿಕ್ಕದ ಶಿವಾಯನಮ್ಮ ಅಂತ ಬಡ್ಕೊಂಡ್ ಹೇಳೋದು ಬಿಟ್ಟಾನ ಮಗ.
ಲೇ ಎಂತ ಆತ್ಮದ್ರೋಹ ಲೇ, ನನ್ನ ಒಬ್ಬನೇ ಸಿಗಿಸ್ ಕಡೆಗಾಗಿ.
ಬಿಡೋದು ಬ್ಯಾಡ್ಲಿ, ನಮ್ಮನ್ನ ರಮೇಶ್ ಮನೆಗೆ ಕರೆದು ಕಟ್ಟದಾರ ಅಂದ್ರ ಅವ್ರನ್ನ ಇವತ್ತು ಖಲಾಸ ಮಾಡ್ನೋ ಥಂಡ್ಯಾಗ.
ಹಿಂಗಂತ
ನೀ ಮಾಳಿನ ಖಲಾಸ್ ಮಾಡು, ನಾ ಕರಿ ಬೋಸುಡಿಗೆನ ಖಲಾಸ್ ಮಾಡ್ತೀನಿ.
ಹಾ.
ಯಾಕ್ರ ಕಲಾಸ್ ಮಾಡ್ತಾರ ಮಂಜನ ಮಕ್ಳು?
ಈ ಏ ಸುಮ್ಲೆ ಅಕ್ಕ ಮಾಮ ಬಂದರ್ಲಿ.
ಏನೇನ ಹಾಕತ್ತೀರಿ
ಅಕ್ಕ ಆರಾಮದಿ? ಯವ್ವಾ ಕರಿ ಕರಿ ಮಾಮ ಇಲ್ಲೇ ಅದಾನ.
ನೋಡಿಲ್ಲಿ, ಕೇಳ ಸುದ್ದಿ.
ಈಗಾರ ಬುದ್ಧಿ ಬತ್ತಲ್ಲ ನಿಮಗ?
ಏ ಬುದ್ಧಿ ಬಂತ.
ಬುದ್ಧಿ ಹೆಂಗಿರ್ತೈತಿ ಅದು ಬುದ್ಧಿ?
ಹಾ, ಅಕ್ಕ ಮಾವನಾಕತ್ತಾರ ನೋಡು. ನೀವು ಎಲ್ಲ ಬಿಟ್ಟಲ್ಲಿ ನಿಂತಿದ್ರು.
ನಾವೆಲ್ಲ ಬಿಟ್ಟು ನಿಂತೇವಿ, ಏನ್ ಬೇಕು ಅದಕ್ಕ? ಏಯ್
ಬಾಯ ಮನ್ಕ
ಏಯ್, ಎದಕ್ ಹೊಡ್ಯಾಕತ್ತಿ?
ಏಯ್
ಆಲ ಏ ಅವಾಜ್ ಮಾಡ್ತಿ
ಏ
ಯಾಕೆ ಎನರ್ಜಿ ಹಾಳು ಮಾಡ್?
ಆಟ ಆಡಿಸ್ತೀರಿ ಮಕ?
ಮಕ್ಕಳ ಕೊಡ್ತಾನಂತೇಳಿ ಆ ಬೇರ್ ಕೊಡ್ತನೋ ಅದನ್ನ ಕೊಡ್ತನೋ ತಾಯ್ತಾ ಕೊಡ್ತನೋ ಸುಳ್ಳು ಸುಳ್ಳು ಹೇಳಿ.
ಬೇರ್ ಕೊಡ್ತನು, ಅದನ್ನ ಕೊಡ್ತನು, ತಾಯ್ತಾ ಕೊಡ್ತನು.
ಅತ್ತ ನೀ ಯಾಕೆ ಅಡ್ಡ ಬಂದೆ? ಅವ ಕರಿ ಬಹುಸುಡಿಕೆ
ನಾ ಎಲ್ಲಿ ಅಡ್ಡ ಬಂದನ್ರಿ
ಅವಾಜ ಮಾಡ್ತಿ. ಆಲ ಏ ಸೊಮ್ ಆಲ ಏ
ನೋಡಿ ಅಟ್ಟವ. ಏ ಹೊಡಿ ಹೊಡಿ ಅವನು ಹೊಡಿ.
ಸುಮ್ಮನ ಸಲೈನ್ ಹಚ್ಕೊಂತೀರಿ ನೀವು ಇಬ್ರು. ಏನಾಯ್ತು ಈಗ, ಎದಕ್ ಹೊಡ್ಯಾಕತ್ತೀರಿ?
ಏ
ಮಕ್ಕಳ ಕೊಡ್ತು ಅಂತೇಳಿ ಬೇರೆ ಅದು ಯಾವ್ದೋ ಬೇರ್ ಕೊಡ್ತನೋ ಮಕ್ಕಳಾಕತಿ.
ಹೌದು ಕೊಡ್ತೀವಿ.
ಹಾ,
ಅಲ್ಲ, ನಾವು ಮಠಕ್ ಬಾ ಅಂದ್ಕೊಳ್ಳಿ, ನೀವ್ ಯಾಕೆ ಬಂದ್ರಿ?
ನಮಗ್ ಮಕ್ಳು ಬೇಕಾಗಿದ್ವಿ.
ಮಕ್ಕಳು ಬೇಕಾಗಿದ್ದು.
ಅದಕ್ಕೆ ಮಠಕ್ ಬಂದ್ರಿ ನೀವು?
ಹೌದು
ಆ ಮಠಕ್ಕೆ ಬಂದ ಕೂಡಲೇ ಉದುರ್ತಾವ ಏನ್ ಮೇಲಿಂದ?
ಅಂದ್ರ
ಮತ್ತೆ ಮಠಕ್ ಬಂದೀವ ಅಂತ ಹೇಳ್ತೀರಲ್ಲ,
ಅಲ್ಲಿ ನೀವು ತಾಯ್ತಾ ಕೊಡ್ತು ಮತ್ತೆ ಬೇರೆ ಕೊಡ್ತೇವ, ನಾವು ಮಕ್ಳು ಬೇಕಾಗಿದ್ದಾವ, ಮಕ್ಕಳ ಆಸೆಕಾಗಿ ಬಂದ್ಬಿಟ್ರಿ ನೀವು ಮಾತು ಕೇಳಿ.
ಇವು ಗುಡ್ಡ ಬಿಟ್ಟು ಹೊರಗೆ ಬಂದಿಲ್ರಿ ಅವು. ತಾಯ್ತಕ್ಕ ಮಕ್ಕಳಾಗ್ತಾವಂತ ಬಂದ್ರಿ ಏನ ನಿಮ್ಮವ್ರು?
ಹೌದ್ರಿ?
ತಾಯ್ತಕ್ಕ ಮಕ್ಕಳಾಗೋಂಗಿದ್ದು ಅಂದ್ರ ಎಲ್ಲ ಮದುವೆ ಯಾಕೆ ಆಗ್ತಿದ್ರು?
ಅಂದ್ರ ರೀ
ತಾಯ್ತ ಕಟ್ಕೊಂಡು ಮಕ್ಕಳ ಹಿಡಿತಿದ್ರು, ತ್ರಾಸ ಇರತಿದ್ದಿಲ್ಲ ಯಾರಿಗೂ. ನೋಡಿ ಆ ಬಾ ಅಂದ್ಕೂಡ್ಲೆ ಬಂದ ಬಿಟ್ರು.
ಏ ಊರ್
ನೀವ್ಯಾಕೆ ಬರ್ಬೇಕಾಗಿ?
ಬಿಡಬೇಡ ಸಡ್ಲಿ ಇವ್ರನ್ನ.
ಇವ್ರನ್ನ ನಮ್ಮ ಊರಾಗ ಅಲ್ಲ, ಇಲ್ಲಿ ನಮ್ಮ ಸೀಮ್ಯಾಗ ನಿತ್ರ ಬಿಡಂಗಿಲ್ಲ. ನಮ್ಮ ಊರ್ ಸೀಮ್ಯಾಗ.
ಊರ್ ಬಿಟ್ಟು ಹೋಗತ್ ಹೇಳ್ಬೇಕು, ಹಂಗ ಹೊಳ್ಬೇಕು.
ಯಾಕ ತಪ್ಪು ನಾವು ಅಷ್ಟ ಮಾಡೇವಿ, ನೀವು
ಹೌದು, ನೀವು ಅಷ್ಟ ಮಾಡಿರಿ, ನಾವೆಲ್ಲಿ ತಪ್ಪು ಮಾಡಿವೆ
ಮತ್ ಬಾ ಅಂದ್ಕೂಡ್ಲೆ ಬಂದ್ರಲ್ಲ. ಅಲ್ಲ, ನಿಮ್ಮ ಊರಾಗ ಎಂತೆಂತ ನಿಯತ್ತಿನ ಸ್ವಾಮಿಗಳು ಇರ್ತಾರ. ಊರ ಅಂದ್ಮೇಲೆ ಒಂದು ಮಠ ಇರತ್ತ, ಮಠಕ್ಕೆ ಸ್ವಾಮಿಗಳು ಅಂತ ಇರ್ತಾರ.
ಹೌದು,
ಅವರು ತಮ್ಮ ಜೀವನನ ತ್ಯಾಗ ಮಾಡಿ ನಮ್ಮ ಊರಿಗೆ ಒಳ್ಳೇದಾಗ್ಲಿ, ನಮ್ಮ ಜನಕ್ಕೆ ಒಳ್ಳೇದಾಗ್ಲಿ ಅಂತ ಎಷ್ಟು ಕಷ್ಟ ಪಡ್ತಾರ. ಅಂತ ಸ್ವಾಮಿಗಳಿಗೆ ಸ್ವಲ್ಪರ ಬೆಲೆ ಕೊಡ್ತೀರ ನಿಮ್ಮ ಊರು? ಊರಾಗಿನ ಸ್ವಾಮಿ ಅವ, ಏ ನಮ್ಮೂರವ ಸ್ವಾಮಿ ಅವನೇ ಹಚ್ಚಿಲ್ಲ ಅಂತ ಪಾಪ ಎಷ್ಟು ಕಷ್ಟ ಪಡ್ತಿರ್ತಾವ, ಅವ್ರಿಗೆ ಸ್ವಲ್ಪ ಬೆಲೆ ಕೊಡಂಗಿಲ್ಲ. ಅದ ನಮ್ಮಂತ ಕಳ್ಳು ನನ್ನ ಮಕ್ಕಳು ಇಂಥ ವೇಷ ಹಾಕೊಂಡ್ ಬಂದ್ ಮಕ್ಕಳ ಕೊಡ್ತೀವಿ ಅಂತ ಬರ್ಲಿ, ಅಡಿಗೆ ಮನ್ಯಾಗ ಕುಂದ್ರ ಶೂಟ್ಗೆ ಹಾಕ್ತೀರಿ ನಿಮ್ಮ ಊರು. ಮೊದಲು ಊರಾಗಿರೋ ಸ್ವಾಮಿಗಳಿಗೆ ಬೆಲೆ ಕೊಡ್ರಿ, ಆಮೇಲೆ ನಮ್ಮಂತವ್ರು ಕಡಿಮೆ ಆಗ್ತಾರ.
ಕರೆ
ಅದಕ್ಕೆ ನಾವು ವಾರಕ್ಕೊಬ್ಬೊಬ್ಬರು ಟಿವ್ಯಾಗ ಬರಾಕತ್ತೀವಿ ನೋಡಿ. ಇಲ್ಲ ಊರಾಗಿನವ್ರು ಒಬ್ಬರ ಬಂದಾರೇನು?
ಕರೆ ಹಿರಿಯ ಈ ಮಾತು
ಅಂದ್ರೆ ಏನ್ರಿ ಇದ್ರಾಗ ನಮ್ದು ತಪ್ಪೈತೇನ್ರಿ?
ಆಯ್ತಿ.
ನೀವು ತಪ್ಪು ಮಾಡಿಂದ ನಾವು ಟಿವ್ಯಾಗ ಬರ್ತೀವಿ.
ಏನ್ ಮಕ್ಳು ಮಕ್ಳು ಸತ್ತ ನೋಡ್ರಿ ಅಕ್ಕಿ ಸಂಬಂಧಿಗೆಲ್ಲ ಹಿಂದೆ ಚಕ
ನೀನ ಮಾಡಿದಿನ ಎಲ್ಲ ನೀ
ಜಗಳಾಡಕತ್ರ ಮಕ್ಳು ಯಾವಾಗ ಹಾಕಾವು? ನಿಮ್ಮವ್ರು ಜಗಳ ಜಗಳ ಮಕ್ಳು
ಏ ಯಾವಾಗಾರ ಆಗ್ಲಿ, ನೀವು ಒಟ್ಟು ನೀವು ಮಾತ್ರ ನಮ್ಮ ಊರಾಗ ಬ್ಯಾಡೇನು. ನಮಗೆ ಮಕ್ಳು ಆಗೋದ್ರಕ್ಕೂ ನಡಿತೈತಿ ಕರೆ, ನೀವು ನಮ್ಮ ಊರಾಗ ಬ್ಯಾಡೇನು.
ಊರ್ ಬಿಟ್ಟು ಹೋಗ್ರಿ.
ಊರ್ ಬಿಡ್ಬೇಕಾ?
ಏ ಊರು ಬಿಡ್ಬೇಕ.
ಆಯ್ತು ಬಿಡು. ನೋಡ್ರಿ, ನಾವೇನೋ ತಪ್ಪು ಮಾಡೇವಿ, ನಾವೇನ್ ಮಾಡ್ಬೇಕಂತ ಮಾಡಿಲ್ಲ. ಸಣ್ಣಾಗಿರ್ತ ತಂದೆ ತಾಯಿನ ಕಳ್ಕೊಂಡ್ವಿ, ಹಿಂದಿಲ್ಲ ಮುಂದಿಲ್ಲ. ನಾವು ತಪ್ಪು ಮಾಡಿದಾಗ ಯಾರ ಹೊಡೆದು ಬಡ್ದು ಬುದ್ಧಿ ಹೇಳೋರು ಇದ್ರಂದ್ರೆ ನಾವ್ಯಾಕೆ ಹಿಂಗೆ ಮಾಡ್ತಿದ್ವಿ? ಅನಾಥರಿದ್ವಿ, ಏನೋ ಹೊಟ್ಟೆ ಪಾಡಿಗಾಗಿ ಒಮ್ಮೆ ಈ ಕೆಲಸ ಮಾಡ್ಕೊಂಡು ಶುರು ಹಚ್ಕೊಂಡ್ವಿ. ನಾವು ತಪ್ಪು ಮಾಡೀವಿ, ದಯವಿಟ್ಟು ನಾವು ತಪ್ಪು ಮಾಡೀವಿ ಅಂತ ನೀವು ಯಾರು ಮಾಡಬೇಡ್ರಿ ಅಂತ ಕೈ ಮುಗಿದು ಕೇಳ್ಕೋತೀವಿ. ಕಾಲ್ ಮರ್ಲಿ ಹೊಡೆದ ಇವ್ರಂತೂ ನಮ್ಮನ್ನು ಸುಧಾರ್ಸ್ಯಾರ, ಸೀದಾ ಊರಿಗೋಗಿ ಉದ್ಧಾರ ಹಾಕಿವಿ. ನಡಿಪ, ತಪ್ಪಾಗೈತೆ ಅಂತ ಕಾಲ್ ಬೀಳು.
ಹಾ, ಊರ್ ಬಿಡಸ, ಊರ್ ಬಿಡಸ.
ಹಾ ತಪ್ಪಾಗೈತ.
ಏ ಈಗ ತಪ್ಪಾಗೈತೆ ಅಂತ ಕಾಲ್ ಬೀಳ್ಬೇಕು.
ಕಾಲ್ ಬಿಡ,
ಹಾ
ಏ ಕಾಲ್ ಬಿಡ.
ಏಯ್ ತಪ್ಪಾಗೈತೆ ಅಂತ ಕಾಲು ಬೀಳಲಿ.
ತಪತ್ ಏನಾತ ಕಾಲ್ ಬಿಡ.
ತಪ್ಪಾಗೈತ ಕಾಲ್ ಬೀಳ.
ಹಾ ಬೀಳ.
ಏ
ಆಯ್ ನೀವು ಬಿಡ್ರಿ,
ನೀನ
ನೀವು ಬಿಡ್ರಿ.
ಇವನ ಬೇಕಾಗಿದ್ದ ನಿನಗ, ಬೇರೆ ಯಾರು ಸಿಗ್ಲೇ ಇಲ್ಲ. ಅವನು ಅವನು ಬೋರ ಕೆಟ್ಟೈತಿ, ಏನು ನೀರು ಎಲ್ಲಿಂದ ಒಯ್ಬೇಕದು?
ಏ ಇನ್ನ ಶಕ್ತಿ ಐತ್ರಿ ನಿಮ್ ಬೆನ್ನ ಹತ್ತೆ ನಮಗ್ ಮಕ್ಳು ಅಲ್ಲಿ ನಿಮ್ಮನ್ನ ಬಿಟ್ಟಿದ್ದು ಅಂದ್ರೆ ಆಗ ಹಾಕಿದ್ದು ನಾವು.
ಅದಕ್ಕ ಮಕ್ಕಳು ಒಂದು ಸುಮ್ ನಡಿ ನಡಿ, ಬರ್ತೀವಿ ಹೋಗು, ಬಾಯ್ ತಗೋ ಇಟ್ಕೋ,
ನಡಿ, ಊರ್ ಬಿಟ್ಟು ಹೋಕಾರ ನಡಿ ಅವ್ರು.
ನೋಡ್ರಿ ಮಂಗ್ಯಾನ ಮಕ್ಳು ಅಂತ ಸೋಗ್ ಹಾಕ್ಯಾರ ನೋಡ್ಲಿ.
ಹೋಲ್ ಬಿಡು. ಇನ್ ಮೇಲೆ ಊರ್ ಬಿಡಲ್ಸ್ ಬಿಡ್ಸಾಕತಿ, ಇದ್ರ ಅವಶ್ಯಕತೆ ಏನೈತಿ ನೀನೇ ಇಟ್ಕೋ.
ಎಲ್ಲಿ ಕಳ್ ಕೊಡ
ನಂದು ಒಳಗೆ ಏನೂ ಹಾಕೇ ಇಲ್ಲ.
ಎಲ್ಲ ಬಿಟ್ಟ ಬಂದ ನೀವು. ನಾವು ಹೊಳ್ಳೆ ಬರ್ಕೂಡ್ದ ನಿಮ್ಮನ್ನ ಏನಾರ ಇಲ್ಲಿ ನಿಂತಿರ್ತಕೋ
ಇರಂಗಿಲ್ಲ.
ಇನ್ ಮೇಲೆ ನೀ ನಮ್ಮ ಅಕ್ಕ ಅಲ್ಲ, ನೀ ನಮ್ಮವ್ವ ಇದ್ದಂಗೆವ್ವ.
ನಿಮ್ಮನ್ನ. ಹಾ ಹಿಂಗ ಅರು ಇರ್ಲಿ ಒಂದಿಟ್ಟ
ನಮ್ಮವ್ವ ಹೊಸಪೇಟ್ರೆ ಏನವ್ವ ಸೇಮ್ ನಿನ್ನಂಗ ಇದ್ದಳೆವ್ವ.
ಹಿಂಗ ಒಂದ್ ಸ್ವಲ್ಪ ಜ್ಞಾ ಈಗ ಅಟ್ ಬಾತ್ ನೋಡ್ರಿ
ಅದ ಕೈ, ಅದ ಮೂಗು, ಅದ ಬಾಯಿ. ನಮ್ಮ ಅವ್ವಂದ್ ಯಾಕೆ ಇಷ್ಟು ನೆನಪು ಬರಕತ್ತೈತೆ ಅಂದ್ರೆ, ನಾ ಹುಟ್ಟಿಷ್ಟು ದೊಡ್ಡವಾದೆ, ನಾ ನಮ್ಮವ್ವನ ಹಾಲ ಕುಡ್ದಿಲ್ಲ.
ಎಲ್ಲಿ ಏ ಏನಾರು ಒಂದ್ ಚಬ್ಬ ಬಿಟ್ಟಿಲ್ಲ ನೀವು. ನೀ ನಮ್ಮ ಅವ್ವ ಇದ್ದಂಗ ನಾತಿದ್ದ ಆಗ ಸಂಶಯ ಬಂದಿತ್ತು ನನಗ.
ಸಣ್ಣಗೆ ಅನಾಗತ್ತಿದ್ದ ಅನಾಗತ್ತಿದ್ದ ನನಗೂ ಸಂಶಯ ಬಂದಿತ್ತ. ಆದ್ರ ನೆಪ
ನನಗೂ ಅದ ನೀ ನಮ್ಮ ಅವ್ವ
ತಾನ್ಯಪ್ಪ ಗೆಳತ್ ನಾನು ತಪ್ಕೊಂಡ್ಬಿಟ್ಟೆ.
ದಪ್ಪಾಗೈತಿ, ಊರಿಗೆ ಹೋಗಕ್ ಬಸ್ ಚಾರ್ಜ್ ಇಲ್ಲ, ಬಸ್ ಚಾರ್ಜರ್ ಕೊಡು,
ಅಲ್ಲ, ನಾವು ಹೊಳೆ ಬರ್ಬಿಡ್ದು ನೋಡ್ರಲೆ.
ಹ್ಞೂ
ಆ ಕೊಳಗಿನ ಬಿಚ್ಚಿ ಕೊಡು, ಒತ್ತಿಟ್ಟು ಹೋಗ್ತೀನಿ.
ಹಾ ಏಯ್ ಅದನ್ನ ನಾವು ಆತ ಗುದ್ಯಾಗಿ ನಾವು ತಾಳಿ ಮಾಡಿಸಿದ್ವಪ್ಪ ನೋಡ್ರಿ.
ನೋಡ್ದ್ಯಾ?
ನಾವು ಬರ್ಗುಡ್ದ ಏನಾರು ನಿಂತಿರ್ತಕ ಹಾದ್ಯಾಗ ನಿಮ್ಮನ್ನ ತಿರ್ತಿರಿ ಬ್ಯಾಡ ಕಟ್ಟಿತವ ನಾಲ್ಕು ಮಂದಿನ ಕರ್ಕೊಂಬಂದ ಮಾಳು ಬಾ, ನಾವು ಹೋಗೋಣ ಬಾ.
ಈ ನಮ್ಮ ಈ ನಮ್ಮನಿ ಕಾಲ್
ನಡಿ,
ನಾವು ಹೊಳೆ ಬರ್ಗುಡ್ದಿಲ್ಲ ನಿಂದ್ರಂಗಿಲ್ಲ ನೀವು
ಬೀಳು.
ನಿಂದ್ರಂಗಿಲ್ಲ ಇವ್ರು.
ಬಾ.
ಬಾಪ ಬಾ, ಇನ್ನೇನು ಉಳ್ಸ್ಯಾರ ನಡಿ, ಕಾಲ್ಮರಿನ ಹರಿಯಂಗ್ ಹೊಡ್ದಾರ. ಆ ಕೊಡು ಬಸ್ ಚಾರ್ಜ್ ಏನ ಏನು ಉಸ್ಕಿನ ಟ್ಯಾಕ್ಟರ್ ಹತ್ತಿ ಹೋಗಲೆ. ನೋಡ್ರಿ, ನೀವು ದೇವ್ರು ನಮ್ಮ ಪಾಲಿಗೆ. ಅವನು ಲಾಕ್ಡೌನ್ ಆದ್ರೆ ಯಾರು ನನ್ನ ಮಕ್ಕಳು ತಿರುಗಿ ನೋಡ್ಲಿಲ್ಲ. ಕೊನೆಗೂ ನಮ್ಗೆ ಅನ್ನ ಹಾಕಿದವ್ರು ನೀವು, ಇನ್ನು ಮುಂದೆ ಹಾಕವ್ರು ನೀವು. ಏನೋ ಇಬ್ರು ತಪ್ಪು ಮಾಡೀವಿ, ಊರಿಗೆ ಹೊಂಟೇವಿ. ದೊಡ್ಡ ಮನಸ್ಸು ಮಾಡಿ ನೀವ ಬಸ್ ಚಾರ್ಜ್ ಕೊಟ್ರಿ ಅಂದ್ರೆ ಊರು ಮುಟ್ತೀವಿ. ನೋಡ್ರಿ, ದೊಡ್ಡ ಮನಸ್ಸು ಮಾಡಿ ಐವತ್ತು ನೂರು ಕೊಡ್ರಿ, ಎರಡ್ನೂರು ಕೊಟ್ರು ನಾವೇನು ಒಲ್ಲೆ ಅನ್ನಂಗಿಲ್ಲ, ಐದ್ನೂರು ಕೊಟ್ರಂತೂ ಬ್ಯಾಡ ಅನ್ನಂಗಿಲ್ಲ, ಎರಡು ಸಾವಿರ ಕೊಡ್ರಿ ಒಲ್ಲೆ ಅಂದ್ರೆ ಇವನ್ ಕಪಾಳ ಕಡೀರಿ.
ದಯವಿಟ್ಟು ಇಲ್ಲ ಅನ್ಬೇಡ್ರಿ. ಒಂದು ಹಾಡು ಹಾಡ್ತೀನಿ, ಎದ್ದು ಬಂದು ಕೊಡ್ರಿ. ಎದ್ದು ಬರಕ್ ಆಗ್ಲಿಲ್ಲ ಅಂದ್ರೆ ಸಣ್ಣ ಹುಡುಗರ ಕೈಯಾಗರ ಕೊಟ್ಟು ಕಳಿಸ್ರಿ. ಒಟ್ಟು ಊರ್ ಮುಟ್ಬೇಕು ನಾವು. ಗಲ್ಗಲಿ ಫ್ಯಾಕ್ಟ್ರಿ ತನರ ಹೋಗೋಣ.
ಕೊಡ್ತಾರ ಕೊಡ್ತಾರ.
ಒಂದ್ ಹಾಡು ಹಾಡ್ತೀನಿ, ಕೊಡ್ತಾರ, ಇಲ್ಲೇ ನಿಂತಿಸ್ಕೊಲೆ ಅನ್ಕೋತಾರ. ಒಬ್ರು ಕೊಡುವಾರಲ್ಲಲ್ಲಿ. ಚಂದಿರನಿಲ್ಲದ ಆ ಬಾನಿನಲ್ಲಿ ಬೆಳದಿಂಗಳ ಹುಡುಕುವ ಒಬ್ಬ ಕುರುಡನು ನಾನಿಲ್ಲಿ. ಕಂಡಿದ್ದು ಸುಳ್ಳು, ಕಾಣದ್ದು ಸುಳ್ಳು, ನಿಜ ಹೇಳಲು ಬಾಯಿಲ್ಲ ನನಗಿಲ್ಲಿ. ದಿಕ್ಕಿಲ್ಲ ದೆಸೆಯಿಲ್ಲ, ಅಳುವ ಕಣ್ಣಿಗೆ ರೆಪ್ಪೆ ಇಲ್ಲ, ಚಂದಿರನಿಲ್ಲದ ಆ ಬಾನಿನಲ್ಲಿ ಬೆಳದಿಂಗಳ ಹುಡುಕುವ ಒಬ್ಬ ಕುರುಡನು ನಾನಿಲ್ಲಿ. ರಾತ್ರಿಗಳೆಲ್ಲ ಸುಖದ ಕನಸುಗಳಾಗಿ, ಮತ್ತೆ ಹಗಲುಗಳೆಲ್ಲ ದುಃಖದ ನೆನಪುಗಳಾಗಿ, ಪಾಪದ ಎತ್ತಿನ ಬಂಡಿಯ ಚಕ್ಕಡಿಯಾಗಿ, ಆ ಕಾಲವೆಂಬ ಕೈಯಲ್ಲಿ ತಕಡಿಯಾಗಿ ಬಾಳೋದೇ ಇಲ್ಲಿ ದಿನ ದಿನವೂ ಕತೆಗಳಾಗಿ ಉಳಿಯುತ್ತಮ್ಮ. ಮನುಷ್ಯನಾಸೆಗಳೇ ವ್ಯಥೆಗಳಾಗಿ ಉಳಿಯುತ್ತಮ್ಮ. ವಿಧಿಯಾಟ ಹುಡುಕಾಟ ಹೆತ್ತವರ ಎದೆಯಲ್ಲಿ ಬೆಂಕಿಯು, ಚಂದಿರನಿಲ್ಲದ ಆ ಬಾನಿನಲ್ಲಿ ಬೆಳದಿಂಗಳ ಹುಡುಕುವ ಒಬ್ಬ ಕುರುಡನು ನಾನಿಲ್ಲಿ. ಕುಂದ್ರಿ, ಇನ್ನೂ ನಾಟಕ ಬಾಳ ಐತಿ, ಕುಂದ್ರಿ. ಏನಿರೋದ ಏನು ಲಾಸ್ಟ್ ಸನ್ನಿವೇಶನಾಗ ಕುಂದ್ರಿ, ಅದಾಟ ನೋಡ್ಕೊಂಡು ಹೋಗ್ರಿ. ಅರ್ಥ ಇಲ್ಲದಿರುವ ಲೋಕ ನಮ್ಮದು, ಇಲ್ಲಿ ಸ್ವಾರ್ಥ ಒಂದೇ ಬಡವನ ಆಳುವಂಥದು. ಎಲ್ಲ ಇಲ್ಲಿ ಒಳ್ಳೆಯದು, ಎಲ್ಲ ಕೆಟ್ಟದ್ದು, ಇಲ್ಲಿ ಬಂದ ಹಾಗೆ ಪಡೆಯೋದೇ ಆ ದೇವರು ಕೊಟ್ಟಿದ್ದು. ನಂಬಿಕೆಯೇ ಇಲ್ಲಿ ಮೂರು ಬಿಟ್ಟವರ ಕಾಯ ಊರುಗೋಲು, ಆದರೆ ಮೂರು ಬಿಟ್ಟವರ ಮುಂದೆ ಬುಡ ಮೇಲು. ಅದು ಯಾರ ಬರೆದೋರು ಗಾಯದ ಮೇಲೆ ಬರೆಯುವುದು. ಚಂದಿರನಿಲ್ಲದ ಆ ಬಾನಿನಲ್ಲಿ ಬೆಳದಿಂಗಳ ಹುಡುಕುವ ಒಬ್ಬ ಕುರುಡನು ನಾನಿಲ್ಲಿ.
ನಡಿಪ, ಸಾಕು ಮುದೋಳ್ತನ ಅದು. ನಡಿ.
ಅತ್ತ ಕಬ್ಬಿನ ಟ್ಯಾಕ್ಟರ್ ಹತ್ತ
ಸಿ ಹ್ಮ್ ಸೀದಾ ಇವ್ರಿಗೆ ನಮ್ಮ ಸಾಲ ಕೊಟ್ಟವ್ರಿಗೆ ಕಾಲು ಬೀಳೋನು, ಹೆಂಗಾರ ಮಾಡಿ ಇಲ್ಲೇ ದುಡಿದು ಮುಡಿಸ್ತೀವಿ ಅಂತ ಹೇಳೋನು, ಅಲ್ಲೇ ಮುಡ್ಸೋನು ನಡಿ. ಆದ್ರೂ ದೋಸ್ತಿ ಬಿಡೋದು ಬ್ಯಾಡ್ಲಿ.
ಬ್ಯಾಡ್ಲಿ.
ದೋಸ್ತಿಗೆ ದೋಸ್ತಿ ಫಿಫ್ಟಿ ಅಂದಿ ಚಪ್ಪಲ್ ಹರಿಯಂಗ ಹೊಡಿತಿ.
ಫಿಫ್ಟಿ ಫಿಫ್.
ಅವನು ಫಿಫ್ಟಿ ಅಂದ್ರೆ ಇಲ್ಲಿ ತಂದು ಹಚ್ಚಿ ನೀನು ಬರೀ ದೋಸ್ತಿ ಅಷ್ಟ. ನಡಿ. ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ, ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ. ನಾನು ಸ್ನೇಹ ಜೀವಿ, ನೀನು ಸ್ನೇಹ ಜೀವಿ, ಲೋಕಕ್ಕೆಲ್ಲ ಸ್ನೇಹ ಚಿರಂಜೀವಿ, ಹಾಡುಬಾರ ಸ್ನೇಹ ಜೀವಿ. ಸ್ನೇಹ ಜಿಂದಾಬಾದ್, ಪ್ರೀತಿ ಜಿಂದಾಬಾದ್.